ಜೂ.13 ಮತ್ತು 14ರಂದು ಸಿಎ ವಿದ್ಯಾರ್ಥಿಗಳ ಮೆಗಾ ಸಮ್ಮೇಳನವು ಮಂಗಳೂರಿನ ಟೌನ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಸಿಎ ಪ್ರಶಾಂತ್ ಕೆ ಪೈ ಅವರು ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಭಾರತದ ಲೆಕ್ಕ ಪರಿಶೋಧಕರ ಸಂಸ್ಥೆಯ ಅಂಗಸಂಸ್ಥೆಯಾಗಿರುವ ಮಂಗಳೂರು ಶಾಖೆ ಪ್ರಸ್ತುತಪಡಿಸುವ ವಿಮರ್ಶ್ ಜ್ಞಾನದ ಪಯಣವು ಸಮನ್ವಿತ ಬುದ್ಧಿಮತ್ತೆಯನ್ನ ಪಾಲಿಸುತ್ತದೆ ಎಂಬ ಶೀರ್ಷಿಕೆಯಡಿಯಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕಾರ್ಯಕ್ರಮದಲ್ಲಿ ದೇಶದಾದ್ಯಂತ ಇರುವ 1000ಕ್ಕೂ ಅಧಿಕ ಸಿಎ ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಕಾರ್ಯಕ್ರಮದಲ್ಲಿ ಆರ್ಥಿಕ ವಿಚಾರಕ್ಕೆ ಸಂಬಂಧಿಸಿದಂತೆ ತಾಂತ್ರಿಕ ಚರ್ಚೆಗಳು, ತಜ್ಞ ಅಧಿವೇಶನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ CA Daniel Marsh Pereira, CA Mamata Rao, CA Balakrishna Subrahmanya ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
3 ಮತ್ತು 14 ಜೂನಲ್ಲಿ ಟೌನ್ ಹಾಲ್ನಲ್ಲಿ ಒಂದು ಸ್ಟೂಡೆಂಟ್ಸ್ಗಾಗಿ ಮೆಗಾ ಕಾನ್ಫರೆನ್ಸ್ ಇದೆ. ನಮ್ಮ Institute of Chartered Accountants of India ಪಾರ್ಲಿಮೆಂಟಿನ under ಸ್ಥಾಪಿತವಾದ ಒಂದು ಸಂಸ್ಥೆ. ಇದರ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ಫ್ಯೂಚರ್ ಸ್ಟೂಡೆಂಟ್ಸ್ ಚಾರ್ಟರ್ಡ್ ಅಕೌಂಟೆಂಟ್ಗಳನ್ನು ಜನರೇಟ್ ಮಾಡೋದು, ಮತ್ತೆ ಮೆಂಬರ್ಸ್ ಆಕ್ಟಿವಿಟೀಸ್ ಅನ್ನು ನೋಡ್ಕೊಳ್ಳೋದು, ಮತ್ತೆ Ministry of Corporate Affairs through ಗೌರ್ಮೆಂಟ್ಗೆ ಬೇಕಾದಂತಹ ಎಲ್ಲ ಸಜೆಷನ್ ಅನ್ನು ಕೊಡುವಂತಹ ಒಂದು ಕೆಲಸ ಮಾಡ್ತಾ ಇದೆ. ಈ ಸ್ಟೂಡೆಂಟ್ಸ್ ಕಾನ್ಫರೆನ್ಸ್ 13 ಮತ್ತು 14ಕ್ಕೆ ಇದು ಆಕ್ಚುಲಿ ಏನಂತ ಹೇಳಿದ್ರೆ, ಇಲ್ಲಿ ಸ್ಟೂಡೆಂಟ್ಸ್ಗಳಿಗಾಗಿ ಸ್ಟೂಡೆಂಟ್ಸ್ಗಳಿಂದ ಆಗುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ನಾವು ಒಂದು 4 ಟೆಕ್ನಿಕಲ್ ಸೆಷನ್ ಅನ್ನು ಇಟ್ಟಿದ್ದೇವೆ. ಅದರಲ್ಲಿ ಈ ಸ್ಟೂಡೆಂಟ್ಸ್ಗಳು ಬೇರೆ ಬೇರೆ, ಇದು ನಮ್ಮ ಸ್ಟೇಟ್ ಅಥವಾ ಇಂಡಿಯಾದ ಯಾವುದೇ ಮೂಲಗಳಿಂದ ಬಂದು ಅದರಲ್ಲಿ ಜನರು ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ಬೋದು. ನಾಲ್ಕು ನಾಲ್ಕು ಸ್ಟೂಡೆಂಟ್ಸ್ ಒಂದೊಂದು ಟೆಕ್ನಿಕಲ್ ಸೆಷನ್ ಅಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಒಬ್ಬರು ಮಾಡರೇಟರ್ ಅಂತ ಹೇಳಿರ್ತಾರೆ. ಅದರಲ್ಲಿ ಯಾರು ಪ್ರೆಸೆಂಟೇಷನ್ಸ್ ಒಳ್ಳೆದಿದೆ ಅವರಿಗೆ ಅವಾರ್ಡ್ ಕೊಡುವಂತಹ ಒಂದು ವ್ಯವಸ್ಥೆಗಳಿದೆ. ಅದರ ನಂತರ ನಾವು 6 ಮೋಟಿವೇಶನಲ್ ಸೆಷನ್ ಕೂಡ ಇಟ್ಟಿದ್ದೇವೆ. ಆ ಮೋಟಿವೇಶನಲ್ ಸೆಷನ್ ಅಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ಸ್ ಇರ್ಬೋದು ಅಥವಾ ಬೇರೆ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿದವರು ಬಂದು ಒಂದು ಸ್ಟೂಡೆಂಟ್ಸ್ ಗಳಿಗೆ.